ಈ ವಾರ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳಿಗೆ ನಿಜಕ್ಕೂ ಒಂದು ಕಡೆ ಶಾಕ್ ಆದರೆ ಇನ್ನೊಂದು ಕಡೆ ಈ ಮಸಿ ನೀರನ್ನು ಹಾಕ್ಸ್ಕೋಬೇಕಾಗುತ್ತೆ. ಈ ಮಸಿ ನೀರನ್ನು ಹಾಕ್ಸ್ಕೊಂಡು ಈ ನಾಮಿನೇಟ್ ಆಗಬೇಕಾಗುತ್ತೆ. ಹೌದು, ಆದರೆ ಈತ ಮೈಕಲ್ ಕೂಡ ನಾಮಿನೇಟ್ ಮಾಡ್ತಾನೆ. ಮೈಕಲ್ ಕೊಟ್ಟಂಥ ಕಾರಣ ಕಾರ್ತಿಕ್ಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಚಪ್ಪಲಿ ತೋರಿಸಿ ನಿನ್ನ ಸ್ಥಾನ ಇದೆ ತಗೋ, ನೀನು ನಾಮಿನೇಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಕೊಡಬೇಕಾ ಸ್ಟೇಟ್ಮೆಂಟಿಗೆ ಕೊಡೋಕ್ಕೆ ಬರಲ್ಲ, ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ, ನೀನು ಬಿಗ್ ಬಾಸ್ನಲ್ಲಿ ಇರೋದಕ್ಕೆ ನೀನು ನಾಲಾಯಕ್ ನನ್ನ ಮಗ ಅಂತ ಹೇಳಿ ಮೈಕಲ್ಗೆ ಕ್ಯಾಕರಿಸಿ ಹೋಗುದು ಕಾರ್ತಿಕ್ ಆತನಿಗೆ ಮಸೆಯನ್ನು ಹಾಕ್ತಾನೆ. ಅಷ್ಟೇ ಅಲ್ಲ, ಮತ್ತು ಅದೇ ವಿನಯ್ ಮತ್ತು ಇದೇ ಕಾರ್ತಿಕ್ ಮತ್ತು ಪ್ರತಾಪನ ಮೇಲೆ ಅವರ ಮೇಲೆ ಸಾಕಷ್ಟು ಆರೋಪಗಳನ್ನು ಮಾಡಿ ಅವರ ಮೇಲೆ ಕೂಡ ಮಸಿಯನ್ನು ಹಾಕ್ತಾನೆ. ಅದರಲ್ಲಿ ಉದಾಹರಣೆಗೆ ಅಂತಂದರೆ ನಮ್ಮ ಪ್ರತಾಪ್ ಮೇಲೆ ಕೂಡ ಹಾಕ್ತಾನೆ. ಅವನು ಇಷ್ಟು ದಿನ ನಾನು ಎಂಬ್ರಾಯ್ಡ್ಸು, ನಾನು ಫಾರಿನ್ನು, ನಾನು ಡ್ರೋನು ಅಂತಿದ್ದವನು ಈಗ ಮಂಡ್ಯ, ನಾನು ಹಳ್ಳಿ, ನಾನು ಮುದ್ದೆ ಅಂತ ಹೇಳಿ ನಾಟಕ ಶುರು ಮಾಡಿದ್ದಾನೆ. ಅಂದರೆ ಇವನ ಉದ್ದೇಶ ಏನಂದರೆ ಹಳ್ಳಿ ಜನ ನನಗೆ ಓಟ್ ಹಾಕಿ ಉಳಿಸ್ತಾರೆ, ನನ್ನ ಗೆಲ್ಲಿಸ್ತಾರೆ ಅಂತ ನಾಟಕ ಆಡ್ಕೊಂಡು ಕೂತಿದ್ದಾನೆ. ಈ ಸಲ 200% ಅವ್ನು ನಾಮಿನೇಟ್ ಆದರೆ ಅವನು ಆಚೆ ಹೋಗಲಿಲ್ಲ ಅಂದರೆ ಬೇಕಾದ್ರೆ ನಾನು ಮೀಸೆನೇ ಬೋಳಿಸ್ತೀನಿ ಅಂತ ಹೇಳಿ ಈ ಸವಾಲನ್ನೇ ಹಾಕಿದ್ದಾನೆ ವಿನಯ್ ಅಂತಲೇ ಹೇಳಿದ್ದಾನೆ. ಆಗ ನೀವೇನಂತೀರ?